ಇದು ನಾನು ಮೊದಲೇ ಗೆಸ್ ಮಾಡಿದಂಥ ವಿಚಾರ ಏನು ಆಶ್ಚರ್ಯ ಏನಿಲ್ಲ ನೆನ್ನೆ ಮೊನ್ನೆ ಹುಡುಕಾಟದಲ್ಲಿ ಏನೂ ಸಿಕ್ಕಿಲ್ಲ ಅಂತ ಹೇಳೋದ್ರ ಬಗ್ಗೆ ನಮಗೇನು ಬೇಸರನೂ ಇಲ್ಲ ಸ್ವಲ್ಪ ಸಮಚಿತ್ರದಲ್ಲಿ ಯೋಚನೆ ಮಾಡಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಅಥವಾ ಉಳ್ತಾ ಉಳ್ತಾಯಿದ್ದ ನಮಗೆ ಎರಡು ವರ್ಷದಲ್ಲಿ ನಮ್ಮ ಸುತ್ತಮುತ್ತ ಹೇಗಿತ್ತು ಅಂತ ತಿಳ್ಕೊಳಕ್ಕೆ ಭಾಳ ಕಷ್ಟ ಇದೆ ಇವತ್ತು ಫ್ಲೈಓವರ್ ಆಗಿದೆ ಅಲ್ಲೆಲ್ಲ ಮನೆಗಳೆದ್ದಿದ್ದಾವೆ ನಮ್ಮ ಸಂಸ್ಥೆ ಸುತ್ತಮುತ್ತ ಏನೇನಿತ್ತು ಅಂತ ನನಗೆ ಇವತ್ತಿಗೂ ಗೆಸ್ ಮಾಡಲಿಕ್ಕೆ ಆಗದಂಥ ಸ್ಥಿತಿ ಇದೆ ಇವತ್ತು ಡೆವಲಪ್ಮೆಂಟ್ ಆ ಥರ ಇದೆ ಕಾಡಾದ್ರೂ ಸರಿಯೇ ಇಪ್ಪತ್ತು ವರ್ಷಗಳ ಹಿಂದೆ ಹೇಗಿತ್ತು ಇವತ್ತು ಹೇಗಿರ್ಬೋದು ಅಲ್ಲಿ ಯಾವ ಯಾವ ರೀತಿಯ ಬೃಹತ್ ಮರಗಳು ಬೆಳ್ಕೊಂಡಿರ್ತವೆ ಹುತ್ತಗಳು ಬೆಳೆದ್ಬಿಟ್ಟಿರ್ತವೆ ಅಥವಾ ಯಾವುದೋ ಮಣ್ಣು ಬಂದು ಬಿದ್ದಿರ್ತದೆ ದಿಬ್ಬ ಆಗ್ಬಿಟ್ಟಿರುತ್ತೆ ಅಥವಾ ಇದ್ದಿದ್ದ ಮಣ್ಣು ಕೊಚ್ಕೊಂಡು ಹೋಗಿ ಅಲ್ಲಿ ತಗ್ಗಾಗ್ಬಿಟ್ಟಿರುತ್ತೆ ಹಳ್ಳ ಆಗ್ಬಿಟ್ಟಿರುತ್ತೆ ಏನೇನೋ ವಿಚಿತ್ರಗಳು ಇಪ್ಪತ್ತು ವರ್ಷದಲ್ಲಿ ನಡಿಲಿಕ್ಕೆ ಸಾಧ್ಯತೆಗಳಿದೆ ನಾನು ಒಬ್ಬ ಫಾರೆನ್ಸಿಕ್ ತಜ್ಞ ಅಲ್ಲದೆ ಇರೋದರಿಂದ ಫಾರೆನ್ಸಿಕ್ ತಜ್ಞ ಏನು ಹೇಳ್ತಿದ್ದಾರೆ ಅದನ್ನು ನಾನು ಯಾವುದೇ ಥರದಲ್ಲಿ ಅಲ್ಲ ಬೆಳೀಲಿಕ್ಕೆ ನಮ್ಮಲ್ಲಿ ಯಾವುದು ಕೆಪಾಸಿಟಿ ಇಲ್ಲ ತಿಳ್ಕೊಂಡಿರ್ಬೋದು ಈಗ ನಂಗೆ ಗೊತ್ತಿಲ್ಲದಿರೋ ವಿಚಾರದ ಬಗ್ಗೆ ಮಾತಾಡಿಕೊಡೋದು ಸುಮ್ಮನೆ ಸಮಚಿತ್ತದಲ್ಲಿ ವಾಚ್ ವೆಯ್ಟ್ ಆ್ಯಂಡ್ ವಾಚ್ ಅದು ಮಾಡಬೇಕು ಈ ಸಂದರ್ಭದಲ್ಲೇ ನಾನು ನಮ್ಮ ಎಲ್ಲ ಸಹ ಹೋರಾಟಗಾರರಿಗೆ ಹೇಳೋದು ಒಂದು ಸ್ವಲ್ಪ ಬಾಯಿಗೆ ಜಿಪ್ ಹಾಕೊಳ್ಳೋದು ಒಳ್ಳೆಯದು ನಡೀತಾ ಇದೆಯಲ್ವಾ ನಮ್ಮ ಪಂಚೇಂದ್ರಿಗಳಿಗೆ ಕಾಣ್ತಾ ಇದೆ ಒಳ್ಳೇದಾಗ್ತಾ ಇದೆ ಬಾಡಿ ಇದೆ ಈಗ ಆರನೇ ಗೂಂಡಿಲ್ಲ ಅಂತ ಒಂದು ಬಾಡಿ ಸಿಕ್ತು ನನಗೇನು ಆಶ್ಚರ್ಯನೂ ಆಗೋಲ್ಲ ಅಥವಾ ಉದ್ವೇಗಗೊಳಗಾಗಲ್ಲ ಇದು ಎಕ್ಸ್ಪೆಕ್ಟೆಡ್ ಇದು ಎಕ್ಸ್ಪೆಕ್ಟೆಡ್ಗೆ ಯಾಕೆ ಸುಮ್ಮನೆ ನಾವು ಅಶೋದ್ಗಾರ ಮಾಡಬೇಕು ಓಹೋ ಅನ್ನಬೇಕು ಆಹಾ ಅನ್ನಬೇಕು ಇದು ಕಾನೂನಿಗೆ ಸಂಬಂಧಪಟ್ಟ ವಿಚಾರ ಎಸ್ ಐ ಟಿಯವರು ಏನಾದ್ರು ಮಾಡ್ತಾ ಇದ್ದಾರೆ ಕಲಿತಾ ಇದ್ದಾರೆ ನಂತರದಲ್ಲಿ ಎಷ್ಟೋ ನೂರಾರು ಪ್ರಶ್ನೆಗಳಿದ್ದಾವೆ ಇಲ್ಲಿಗೆ ಮುಗಿಯಲ್ಲ ಆತ ಭೀಮಾ ಅಂತ ಹೇಳುವಂಥವನು ಏನು ಹೇಳಿದ್ದಾನೆ ನೂರಾರು ಕಡೆ ಕೂತಿದ್ದೀನಿ ಅಂತಿದ್ದಾನೆ ನೂರಾರು ಕಡೆ ಅಗಿಬೇಕು ಎಲ್ಲ ಕನ್ಕ್ಲೂಡ್ ಮಾಡಬೇಕು ಫೋರೆನ್ಸಿಕ್ ತುಂಬ ದೊಡ್ಡ ಕ್ಷೇತ್ರ ಅದು ಅಲ್ಲಿ ಮೋಸನೂ ಮಾಡುವಂಥವ್ರು ಇದಾರೆ ಫೊರೆನ್ಸಿಕ್ಕಿಗೆ ಹೋದ ತಕ್ಷಣ ಎಲ್ಲ ನಟ್ಗಾಗ್ಬಿಡುತ್ತೆ ಅಂತೆಲ್ಲ ಅಲ್ಲಿ ಮನುಷ್ಯನ ಮೂಳೆನ ನಾಯಿ ಮೂಳೆ ತೋರಿಸ್ಬಿಟ್ಟಿದ್ದು ಕೂಡ ಇದೆ ಇತಿಹಾಸದಲ್ಲಿ ಎಲ್ಲೋ ಕೆಲ ಕೆಲವು ಡಿ ಎನ್ ಎ ನಮ್ಮಲ್ಲೇ ಇದ್ದಾರೆ ನಮ್ಮ ಒಡನಾಡಿಯಲ್ಲಿರುವ ಮಗು ಎರಡು ಸಲ ಡಿ ಎನ್ ಎಗೆ ಹೋಗಿದೆ ಆ ಮಗು ಆಕೆದ ಅಲ್ಲ ಅಂತಲೇ ಬರುತ್ತೆ ಎತ್ತಿದ್ದಾಳೆ ಅಲ್ಲ ರೀ ಮಗು ಎತ್ತಿದ್ದಾಳೆ ಗೌರ್ಮೆಂಟ್ ಆಸ್ಪತ್ರೆ ಎತ್ತಿದ್ದಾಳೆ ಮಗು ಅಡಾಪ್ಷನ್ ಸೆಂಟರ್ಗೆ ಹೋಗಿದೆ ತಾಯಿ ಆಕೆ ಆದರೂ ಕೂಡ ಆ ಮಗು ಮತ್ತು ಈಕೆಯ ಡಿ ಎನ್ ಎನೇ ಮ್ಯಾಚ್ ಆಗೋಲ್ಲ ಅಂತ ಎರಡನೇ ಬಾರಿ ಕಳಿಸಿದ್ರು ಆಗಲಿಲ್ಲ ಅಂತಂದರೆ ಏನಿತ್ತು ನಂದೇ ಆದಂತಹ ಅನುಭವಗಳಿದ್ದಾವೆ ಇವ್ರುಗಳ ಜೊತೆಯಲ್ಲಿ ಮತ್ತು ನಮ್ಗೆ ಗೊತ್ತು ನಮ್ಗೆ ಗೊತ್ತು ಹಂಗೆ ಹಿಂಗೆ ಅಂತ ನಾವು ಈ ಸಂದರ್ಭದಲ್ಲಿ ಊಳಿಡಬಾರ್ದು ಸುಮ್ಮನೆ ಇನ್ನೊಬ್ಬರಿಗೆ ಆಹಾರ ಆಗ್ತಾಯಿದೆ ಅಲ್ಲಾರೋ ಇನ್ಯಾರೋ ಮಾತಾಡೋದು ಅದನ್ನ ಇಟ್ಕೊಂಡು ಇನ್ಯಾರೋ ಮಾಡೋದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇವ್ರದೇ ಬೋಧನೆಗಳಾಗ್ಬಿಡ್ತಾವೆ ಇದ್ರ ಮಧ್ಯೆ ಜನ ಕಕಾಬಿಕ್ಕಿ ಆಗೋದು ಇವೆಲ್ಲ ಬೇಕಾ ಇವು ಒಬ್ಬ ಮೆಚೂರ್ಡ್ ಹೋರಾಟಗಾರರಾಗಿ ಮೆಚ್ಯೂರ್ಡ್ ಪರ್ಸನ್ನಾಗಿ ನಾವು ಮಾಡಬಾರ್ದು ಇದು ಜನರನ್ನು ಉದ್ವೇಗಕ್ಕೆ ಒಳಪಡಿಸ್ಬೋದು ಬಿಟ್ಟರೆ ಜನ ಇನ್ನೋಸೆಂಟ್ ಆಗಿರುವಂಥವ್ರು ತಿಳುವಳಿಕೆ ಇಲ್ಲದನ್ನುವಂಥವ್ರು ಅಥವಾ ಮೂರು ಅಕ್ಷರನೂ ತಲೆಯಲ್ಲಿ ಇಟ್ಕೊಳ್ಳದಿರುವಂಥವರು ಅವ್ರ ಇದನ್ನೆಲ್ಲ ನಂಬ್ಬೋದು ಆದರೆ ಸ್ವಲ್ಪ ಗೊತ್ತಿರುವಂಥವರು ರೆಸ್ಪಾನ್ಸಿಬಲ್ ಆಗಿ ಯೋಚನೆ ಮಾಡುವಂಥವ್ರು ಅದು ಮತ್ತೆ ನಮ್ಮ ಘನತೆ ಕುಗ್ಗೋಗುತ್ತೆ ಹೋರಾಟಗಾರ ಯಾವಾಗಲೂ ಧೀಮಂತನಾಗಿರಬೇಕು ನಮ್ಗೆ ಯಾವುದೇ ಥರದ್ದು ಪ್ರಜುಡಿಸ್ ಇಟ್ಕೋಬಾರ್ದು ಕೆಲವು ಕಡೆ ಮೌನವಾಗಿರುವಂಥದ್ದು ತುಂಬ ಒಳ್ಳೆಯದಾಗುತ್ತೆ ಮೌನಕ್ಕಿಂತ ದೊಡ್ಡ ಮುತ್ತು ಇನ್ನೊಂದಿಲ್ಲ ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಇನ್ನೂ ಹುಡುಕಾಟದಲ್ಲಿದ್ದೀವಿ ಇದು ಒಂದು ಸಣ್ಣ ಎಳೆ ಒಂದು ಜಯದ ಸಣ್ಣ ಮೆಟ್ಟಿಲು ಹೋಗ್ತಾ ಇದೆ ನ್ಯಾಯಕ್ಕೆ ಹತ್ರಕ್ಕೆ ಹತ್ರಕ್ಕೆ ಹೋಗ್ತದೆ ಹಂಗಂತೇಳಿ ನ್ಯಾಯನೇ ಸಿಕ್ಬಿಡುತ್ತೆ ಅಂತನೂ ಭ್ರಮೆಯಲ್ಲಿರಬಾರ್ದು ನಾವು ನೋಡಿ ನೂರರಲ್ಲಿ ಎಂಬತ್ತಾರು ಪ್ರಕರಣಗಳು ಬಲಿಷ್ಠವಾದ ಪ್ರಕರಣಗಳ ಬಗ್ಗೆ ಹೇಳ್ತಾ ಇರೋದು ನ್ಯಾಷನಲ್ ಕ್ರೈಮ್ ಬ್ಯೂರೋ ರಿಪೋರ್ಟ್ ಪ್ರಕಾರ ಎಂಬತ್ತಾರು ಪ್ರಕರಣಗಳು ಖುಲಾಸೆಯಾಗೆ ಹೋಗ್ತಾ ಇದೆ ಇದು ನನ್ನ ತಲೆಯಲ್ಲಿದೆ ಹದಿನಾಲ್ಕು ಪ್ರಕರಣಗಳಲ್ಲಿ ನ್ಯಾಯ ವಿತರಣೆ ಹಾಕ್ತಾ ಇರೋದು ಇವತ್ತಿಗೂ ಕೂಡ ಹದಿನಾಲ್ಕರಿಂದ ಹದಿನಾರು ಪ್ರಕರಣಗಳಲ್ಲಿ ನ್ಯಾಯ ಸಿಗ್ತಾ ಇದೆ ಉಳಿದ ನಿಜವಾದ ಪ್ರಕರಣಗಳೇ ನಾನು ಹೇಳ್ತಿರೋದು ಅಲ್ಲಿ ಬೆನಿಫಿಟ್ ಆಫ್ ಡೌಟ್ ಅಂತೇಳೋದನ್ನು ಇಟ್ಕೊಳ್ತಾ ಇವರು ಆರೋಪಿಗಳು ಕೈ ಮೇಲ್ ಮಾಡ್ಕೊಂಡು ಹೊರಗೆ ಬರ್ತಾರೆ ಬೀಸ್ಕೊಂಬರ್ತಾರೆ ಅವ್ರಿಗೆ ನಾವು ಹಾರ ಹಾಕಿ ಮತ್ತೆ ನಾವೇ ಕರ್ಕೊಳ್ಳೋದು ಇದನ್ನು ನೋಡ್ತಾ ಇದ್ದೀವಿ ರೇಪಿಸ್ಟ್ಗಳನ್ನ ಹೊರಗಡೆ ಡ್ರಮ್ ಬರ್ಸ್ಕೊಂಡು ಆರ ಪುರಾಯಿ ಹಾಕಿ ಜೀಪ್ ಮೇಲೆ ಓಪನ್ ಜೀಪಲ್ಲಿ ಮೆರವಣಿಗೆ ಮಾಡಿಕೊಂಡು ಬರ್ತಾರೆ ಯಾಕೆ ಅವ್ರು ರೇಪ್ ಮಾಡಿಲ್ವಾ ಆಗಿಲ್ವಾ ಇದೇ ಚಿತ್ರದುರ್ಗ ಕೋರ್ಟ್ನಲ್ಲಿ ಒಂದು ಪ್ರಕರಣ ಆಗುತ್ತೆ ಅಷ್ಟೂ ಜನ ವಕೀಲರ ಸಮ್ಮುಖದಲ್ಲಿ ಕೊಲೆ ನಡೆಯುತ್ತೆ ನ್ಯಾಯಾಧೀಶರು ನೋಡ್ಬಿಟ್ಟಿರ್ತಾರೆ ಆ ಪ್ರಕರಣದಲ್ಲೇ ಖುಲಾಸೆ ಬರ್ತಾರೆ ಯಾಕೆ ಕೊಲೆ ಆಗಿಲ್ವಾ ಇದು ನಾವು ಬಿದ್ದರೆ ಎದ್ರೆ ಕೋರ್ಟ್ನಲ್ಲಿರೋರು ಪೊಲೀಸ್ನವ್ರ ಜೊತೇಲಿರೋರು ಪ್ರಕರಣಗಳನ್ನ ಹ್ಯಾಂಡ್ಲ್ ಮಾಡೋರು ನಮಗೆ ಇದರಿಂದ ಉದ್ವೇಗ ಒಳಪಡಲ್ಲ ಅಥವಾ ಬೇರೆ ಥರದ ಸಮಚಿತ್ತ ಕಳಕಳಲ್ಲ ಇನ್ನೂ ಬಾಕಿ ಇದೆ ನೋಡೋಣ ಎಸ್ ಐ ಟಿಯವ್ರಿಗೆ ಮುಕ್ತವಾದ ಸ್ವಾತಂತ್ರ್ಯ ಕೊಡಬೇಕು ಅವ್ರನ್ನ ಎಲ್ಲೋ ಅಸಮಾಧಾನದಿಂದ ನೋಡೋದಾಗಲಿ ಅಥವಾ ಅವ್ರನ್ನ ಡೌಟ್ಫುಲ್ಲಾಗಿ ನೋಡೋದಾಗಲಿ ಮಾಡಿಕೊಡ್ದು ಸಂಬಂಧ ಅಥವಾ ಸಂಶಯ ವ್ಯಕ್ತಪಡಿಸಬಾರ್ದು ಯಾಕೆ ಅಂತಂದರೆ ನಮಗೆ ಅವರೇ ಇವಾಗ ದಾರಿ ಯಾವತ್ತೂ ಬರೆದಿರುವಂಥ